ನಿಮಗೆ ಗೊತ್ತಿರೋ ಹಾಗೆ ತುಂಬ ಫೈನಾನ್ಷಿಯಲ್ ಕಾನ್ವರ್ಸೇಷನ್ಸಲ್ಲಿ ನಾವು ಅಸೆಟ್ ಅನ್ನೋ ಪದ ಯೂಸ್ ಮಾಡಿರ್ತೀವಿ. ಆದರೆ ನಿಮಗೆ ಯಾವಾಗಾದರೂ ಆಶ್ಚರ್ಯ ಆಗಿದೆಯಾ, ಈ ಅಸೆಟ್ ಅಂದರೆ ಏನು, ಈ ಅಸೆಟ್ನ ಡಿಫೈನ್ ಮಾಡೋದು ಹೇಗೆ ಅಂತ? ಅಸೆಟ್ ಅಂದರೆ ಭವಿಷ್ಯದಲ್ಲಿ ಇರ್ಬೋದಾದಂತಹ ಎಕನಾಮಿಕ್ ವ್ಯಾಲ್ಯೂ. ಉದಾಹರಣೆಗೆ ನೀವು ಬ್ಯಾಂಕ್ ಫಿಕ್ಸ್ ಡೆಪಾಸಿಟಲ್ಲಿ ಇಟ್ಟ ಹಣ ಅದು ಮೆಚೂರ್ ಆದಾಗ ಅದರ ಮೊತ್ತ ಜಾಸ್ತಿ ಆಗಿರುತ್ತೆ. ಇದನ್ನು ನಾವು ಅಸೆಟ್ ಅಂತ ಕರಿಬೋದು. ಇದೇ ಥರ ನಿಮ್ಮ ಗೋಲ್ಡ್, ಲ್ಯಾಂಡ್ ಹಾಗೆ ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟ್ಮೆಂಟ್ ಕೂಡ. ಅಸೆಟ್ನ ಮೂಲ ಉದ್ದೇಶ ಏನಂದ್ರೆ ಸಮಯದೊಂದಿಗೆ ಸಂಪತ್ತನ್ನು ವರ್ಗಾಯಿಸೋದು. ಹಾಯ್, ನಾನು ಸಿಂಧು. ಪರ್ಸನಲ್ ಫೈನಾನ್ಸ್ ಸೀರೀಸ್ನ ಆರನೇ ವಿಡಿಯೋದಲ್ಲಿ Asset allocation ಹಾಗೆ ನಿಮ್ಮ ಫೈನಾನ್ಷಿಯಲ್ ಜರ್ನಿನಲ್ಲಿ ಇದರ ಪ್ರಾಮುಖ್ಯತೆ ಏನು ಅನ್ನೋದನ್ನು ಮಾತಾಡೋಣ. ಒಟ್ಟಾರೆ ನೋಡಿದ್ರೆ ನಿಮ್ಮ ಜೀವನದುದ್ದಕ್ಕೂ ಆಸ್ತಿಯನ್ನ ಇಟ್ಕೊಳ್ಳೋಕೆ, ಉಳಿಸೋಕೆ ಮತ್ತು ವರ್ಗಾಯಿಸೋಕೆ ಹೂಡಿಕೆ ಮಾಡಬಹುದಾದಂತಹ ಕೆಲವು ಅಸೆಟ್ಗಳು ಇವೆ. ಅದು ಯಾವುದಂದ್ರೆ ಗೋಲ್ಡ್, ರಿಯಲ್ ಎಸ್ಟೇಟ್, ಸ್ಟಾಕ್ಸ್ ಹಾಗೂ ಬಾಂಡ್ಸ್. ಇದರಲ್ಲಿ ಪ್ರತಿಯೊಂದಕ್ಕೂ ತನ್ನದೇ ಆದ ಯೂನಿಕ್ ಸೆಟ್ ಆಫ್ ಕ್ಯಾರೆಕ್ಟರ್ಸ್ ಇದೆ. ಬನ್ನಿ ಅದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಗೋಲ್ಡ್ ಇಂದ ಸ್ಟಾರ್ಟ್ ಮಾಡೋಣ. ನಾಗರಿಕತೆ ಅನ್ನೋದು ಆರಂಭ ಆಗಿದ್ದಿಂದಾನು ಜನ ಸಂಪತ್ತನ್ನು ಉಳಿಸೋಕೆ, ಸಾಗಿಸೋಕೆ ಮತ್ತು ವಿನಿಮಯ ಮಾಡ್ಕೊಳ್ಳೋಕೆ ಕಡಿಮೆ ಖರ್ಚಿನ ಮಾರ್ಗಗಳನ್ನು ಹುಡುಕ್ತಾನೆ ಬಂದಿದ್ದಾರೆ. ಚಿನ್ನ ಮತ್ತು ಬೆಳ್ಳಿನೇ ಅದಕ್ಕೆ ಸರಿಯಾದ ಮಾರ್ಗ ಅಂತ ಆಯ್ಕೆ ಮಾಡೋಕೆ ನಮಗೆ ಅಂದ್ರೆ ಮನುಷ್ಯರಿಗೆ ಸ್ವಲ್ಪ ಟೈಮ್ ಬೇಕಾಯ್ತು. ಪ್ರೆಷಿಯಸ್ ಮೆಟಲ್ಸ್ ಆಗಿರೋ ಚಿನ್ನ ಮತ್ತು ಬೆಳ್ಳಿ ಸ್ವಲ್ಪ ವಿರಳ, ಹಾಗಾಗಿ ಇದರ ಪೂರೈಕೆ ಕಡಿಮೆ ಪ್ರಮಾಣಕ್ಕೆ ಸೀಮಿತ ಆಗಿರುತ್ತೆ. ಇದನ್ನ ಗಣಿಗಾರಿಕೆ ಮಾಡಿ ತೆಗೆಯೋಕೆ, ಪ್ಯೂರಿಫೈ ಮಾಡೋಕೆ, ಮೌಲ್ಡ್ ಮಾಡೋಕೆ ಟೈಮ್ ಬೇಕು. ಗೋಲ್ಡ್ನ ಈಸಿಯಾಗಿ ಅರ್ಥ ಮಾಡ್ಕೋಬೋದು, ಮೆಷರ್ ಮಾಡ್ಬೋದು, ಹಾಗೆ ಪರೀಕ್ಷೆ ಕೂಡ ಮಾಡ್ಬೋದು. ಸೊ ಗೋಲ್ಡ್ ತಕ್ಕ ಮಟ್ಟಿಗೆ ಡೆನ್ಸ್ ಆಗಿರೋದ್ರಿಂದ ಸ್ವಲ್ಪ ಪ್ರಮಾಣದ ಚಿನ್ನ ಕೂಡ ದೊಡ್ಡ ವ್ಯಾಲ್ಯೂನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗೇನೆ ಇದನ್ನು ಈಸಿಯಾಗಿ ಸಾಗಿಸ್ಬೋದು ಕೂಡ. ಹಾಗಾಗಿ ಇವತ್ತಿಗೂ ಕೂಡ ಗೋಲ್ಡ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕಾದ ಅಸೆಟ್ ಅಂತ ಹೇಳಿದ್ರೆ ಇದು ನಿಮಗೆ ಆಶ್ಚರ್ಯ ಅಂತಾನೆ ಅನ್ಸ್ಬಾರ್ದು. ಬೇರೆ ಎಲ್ಲ ಅಸೆಟ್ಗಳು ಒತ್ತಡ ಎದುರಿಸ್ತಿದ್ರೆ ಇನ್ವೆಸ್ಟರ್ಸ್ ಫಸ್ಟ್ ಹುಡ್ಕೊಂಡು ಹೋಗೋದು ಗೋಲ್ಡ್ನ. ಹಿಸ್ಟಾರಿಕಲಿ ಗೋಲ್ಡ್ನ ಇನ್ಫ್ಲೇಷನ್ ವಿರುದ್ಧ ಒಂದು ಒಳ್ಳೆ ಹೆಡ್ಜ್ ಅಂತ ಸಾಮಾನ್ಯವಾಗಿ ಎಲ್ಲರೂ ಒಪ್ಕೋತಾರೆ. ಬನ್ನಿ ಈಗ ರಿಯಲ್ ಎಸ್ಟೇಟ್ ಬಗ್ಗೆ ನೋಡೋಣ. ಒಟ್ಟಾರೆ ಹೇಳೋದಾದ್ರೆ ರಿಯಲ್ ಎಸ್ಟೇಟ್ ಅನ್ನೋದು ಲ್ಯಾಂಡ್ ಸ್ಪೆಕ್ಯುಲೇಷನ್, ಮನೆಗಳಿಂದ ಹಾಗೆ ಕಮರ್ಷಿಯಲ್ ಪ್ರಾಪರ್ಟೀಸಿಂದ ಬರೋ ಬಾಡಿಗೆ ಮೊತ್ತ ಒಳಗೊಂಡಿರುತ್ತೆ. ಪ್ರತಿಯೊಂದು ಅದರದೇ ಆದ ಗುಣಲಕ್ಷಣ ಹಾಗೆ ಪ್ರಮಾಣದ ಅವಶ್ಯಕತೆಗಳನ್ನು ಹೊಂದಿದೆ. ರಿಯಲ್ ಎಸ್ಟೇಟ್ನ ಪ್ರತಿಯೊಂದು ಭಾಗನೂ ವಿಭಿನ್ನ, ಹಾಗಾಗಿ ಇದನ್ನ ಚಿನ್ನದ ಥರ ಹಸ್ತಾಂತರ ಮಾಡೋಕೆ ಆಗಲ್ಲ, ಹಾಗೆ ಸಾಗಿಸೋಕೆ ಕೂಡ ಆಗಲ್ಲ. ಆರ್ ಇ ಐ ಟಿಲಿ ಇನ್ವೆಸ್ಟ್ ಮಾಡಿದವ್ರನ್ನ ಬಿಟ್ಟು ರಿಯಲ್ ಎಸ್ಟೇಟ್ ಅಲ್ಲಿ ಇನ್ವೆಸ್ಟ್ ಮಾಡಿರೋ ಪ್ರತಿಯೊಬ್ರು ಬೇರೆ ಬೇರೆ ತರದ ರಿಟರ್ನ್ನ ಪಡ್ಕೋತಾರೆ. ನಿಮ್ಗೆ ಆರ್ ಇ ಐ ಟಿ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ಅದರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರೋ ಈ ವಿಡಿಯೋನ ನೋಡಿ. ಬನ್ನಿ ಕೊನೆಯದಾಗಿ ಫೈನಾನ್ಷಿಯಲ್ ಅಸೆಟ್ಸ್ ಬಗ್ಗೆ ಮಾತಾಡೋಣ. ಎಕ್ಸ್ಚೇಂಜ್ ಅಲ್ಲಿ ಟ್ರೇಡ್ ಆಗೋ ಅಸೆಟ್ಗಳು ಸ್ಟ್ಯಾಂಡರ್ಡೈಸೇಷನ್ನಿಂದ ಹಾಗೆ ಒಂದೇ ರೀತಿಯ ಕಾನೂನು ಮತ್ತೆ ನಿಯಮಗಳಿಂದ ಆಗೋ ಬೆನಿಫಿಟ್ ಪಡ್ಕೊಡ್ತವೆ.
ಸ್ಟ್ಯಾಂಡರ್ಡೈಸೇಷನ್ ಇನ್ವೆಸ್ಟರ್ಸ್ ಏನಕ್ಕೆ ಪೇ ಮಾಡ್ತಾರೋ ಅದು ಸಿಗೋ ಹಾಗೆ ಮಾಡಿದ್ರೆ ಇದರ ನಿಯಮಗಳು ಒಬ್ಬ ಇನ್ವೆಸ್ಟರ್ ಮತ್ತೊಬ್ಬ ಇನ್ವೆಸ್ಟರ್ ನಡುವೆ ಫೇವರಿಸಮ್ ಆಗದೆ ಇರೋ ರೀತಿ ನೋಡ್ಕೊಳ್ತವೆ. ಈ ಅಸೆಟ್ಗಳಲ್ಲಿ ಹೆಚ್ಚಿನ ಲಿಕ್ವಿಡ್ ಮತ್ತು ಜನಪ್ರಿಯವಾದ ಅಸೆಟ್ ಅಂದ್ರೆ ಈಕ್ವಿಟಿ. ಹಾಗೆ ತುಂಬಾ ದೊಡ್ಡ ಅಸೆಟ್ ಅಂದ್ರೆ ಫಿಕ್ಸ್ಡ್ ಇನ್ಕಮ್ ಮತ್ತು ಬಾಂಡ್ಸ್. ಈಕ್ವಿಟಿ ಇನ್ವೆಸ್ಟ್ಮೆಂಟ್ಸ್ ವಾಲಟೈಲ್ ಆಗಿರೋದ್ರಿಂದ ಸ್ವಲ್ಪ ರಿಸ್ಕಿ. ಆದರೆ ಈಕ್ವಿಟಿ ಇನ್ವೆಸ್ಟ್ಮೆಂಟ್ಸ್ ಲಾಂಗ್ ಟರ್ಮ್ನಲ್ಲಿ ನಿಮಗೆ ವೆಲ್ತ್ ಕ್ರಿಯೇಟ್ ಮಾಡೋಕೆ ಸಹಾಯ ಮಾಡುತ್ತೆ ಅಂತ ಹೇಳೋಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ. ಹಾಗಂತ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ಈಕ್ವಿಟಿಲೇ ಮಾಡಬೇಕಾ? ಇವಾಗೇನೆ ನಿಮಗೆ ತುಂಬ ಮುಖ್ಯ ಆಗೋದು ಅಸೆಟ್ ಅಲೋಕೇಶನ್. ಇನ್ ಕೇಸ್ ನಿಮಗೆ ಗೋಲ್ಡ್, ರಿಯಲ್ ಎಸ್ಟೇಟ್, ಈಕ್ವಿಟಿ ಹಾಗೆ ಬಾಂಡ್ಸಲ್ಲಿ ಯಾವುದು ಚೆನ್ನಾಗಿ ರಿಟರ್ನ್ಸ್ ಕೊಡ್ಬೋದು ಅಂತ ಗೊತ್ತಿದ್ದಿದ್ರೆ ನಿಮ್ಗೆ ಎಲ್ಲ ಇನ್ವೆಸ್ಟ್ಮೆಂಟ್ಸ್ನ ಅದರಲ್ಲೇ ಇನ್ವೆಸ್ಟ್ ಮಾಡಿ ಒಳ್ಳೆ ರಿಟರ್ನ್ಸ್ ತೊಗೊಂಡು ಆರಾಮಾಗಿ ಇರ್ಬೋದಿತ್ತು ಅಂತ ಅನಿಸುತ್ತೆ ಅಲ್ವಾ? ಆದರೆ ಅನ್ಫಾರ್ಚುನೇಟ್ಲಿ ಯಾವ ಟೈಮ್ನಲ್ಲಿ ಎಲ್ಲಿ ಯಾವ ಅಸೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ ಪ್ರೆಡಿಕ್ಟ್ ಮಾಡೋದು ಕಷ್ಟ. ನಿಮ್ಮ ಸೇವಿಂಗ್ಸ್ನ ಡಿವೈಡ್ ಮಾಡಿ ಬೇರೆ ಬೇರೆ ಅಸೆಟ್ಸ್ನಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಅಸೆಟ್ ಅಲೋಕೇಶನ್ ಅಂತಾರೆ. ನೀವು ಈಗ ತಾನೇ ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಲಿಕ್ವಿಡ್ ಅಸೆಟ್ಸ್ಗೆ ಸ್ಟಿಕ್ ಆನ್ ಆಗೋದ್ರಿಂದ ನಿಮ್ಮ ಅಸೆಟ್ಸ್ ಅಲೋಕೇಶನ್ ಚೆನ್ನಾಗಿ ನಿರ್ವಹಿಸ್ಬೋದು. ಈಕ್ವಿಟಿ ಅಂತ ಬಂದಾಗ ನೀವು ಲಾರ್ಜ್ ಕ್ಯಾಪ್ ಹಾಗೆ ಮಿಡ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇದರ ಜೊತೆಗೆ ಗೋಲ್ಡ್, ರಿಯಲ್ ಎಸ್ಟೇಟ್ ಹಾಗೆ ಬಾಂಡ್ಸಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಕೂಡ ಕನ್ಸಿಡರ್ ಮಾಡ್ಬೋದು. ನಿಮಗೆ ಯಾವ ಅಸೆಟ್ಗೆ ಎಷ್ಟು ಪ್ರಪೋರ್ಷನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ನೀವು ಎಲ್ಲ ಅಸೆಟ್ ಮೇಲೆ ಈಕ್ವಲ್ ಪ್ರಪೋರ್ಷನಲ್ಲಿ ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಉದಾಹರಣೆಗೆ ನಿಮ್ಮ ಹತ್ರ ಹತ್ತು ಲಕ್ಷ ರೂಪಾಯಿ ಇದ್ದರೆ ಅದನ್ನು ನಾಲ್ಕು ಭಾಗದಲ್ಲಿ ಡಿವೈಡ್ ಮಾಡಿ. ಈಕ್ವಿಟೀಸ್, ಗೋಲ್ಡ್, ರಿಯಲ್ ಎಸ್ಟೇಟ್ ಮತ್ತು ಬಾಂಡ್ಸ್ ಮೇಲೆ ಪ್ರತಿ ಒಂದಕ್ಕೂ ಎರಡೂವರೆ ಲಕ್ಷ ರೂಪಾಯಿನ ಇನ್ವೆಸ್ಟ್ ಮಾಡಿ. ನೀವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಎಸ್ ಜಿ ಬಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಅಫ್ಕೋರ್ಸ್ ಅದರ ಬಗ್ಗೆ ವಿಡಿಯೋ ಕೂಡ ಇದೆ, ಅದನ್ನು ಚೆಕ್ ಮಾಡಿ. ಹಾಗೆಯೇ ರಿಯಲ್ ಎಸ್ಟೇಟ್ನಲ್ಲಿ ಆರ್ ಇ ಐ ಟಿನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ನೀವಿನ್ನೂ ಚಿಕ್ಕವರಾಗಿದ್ದು ಇನ್ನೂ ತುಂಬ ಲಾಂಗ್ ಅರ್ನಿಂಗ್ ಕರಿಯರ್ ಇದೆ ಅಂದರೆ ನೀವು ಸ್ವಲ್ಪ ಜಾಸ್ತಿ ರಿಸ್ಕ್ ತಗೊಳ್ಳೋಕ್ಕೆ ಕನ್ಸಿಡರ್ ಮಾಡಬೇಕು. ಹಾಗಾದರೆ ಈಕ್ವಿಟಿಗೆ ಜಾಸ್ತಿ ಎಕ್ಸ್ಪೋಜರ್ ಕೊಡೋದು ಕೆಟ್ಟ ಐಡಿಯಾ ಏನಿಲ್ಲ. ಈ ಥರದ ಸಿಚುವೇಶನಲ್ಲಿ ನೀವು ಎಪ್ಪತ್ತು ಪರ್ಸೆಂಟ್ ತನಕ ಈಕ್ವಿಟಿಲಿ ಇನ್ವೆಸ್ಟ್ ಮಾಡ್ಬೋದು. ಇನ್ನು ಉಳಿದಿದ್ದ ಮೂವತ್ತು ಪರ್ಸೆಂಟ್ ಗೋಲ್ಡ್, ರಿಯಲ್ ಎಸ್ಟೇಟ್ ಹಾಗೆ ಬಾಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಆದರೆ ನೀವು ಪ್ರತಿ ವರ್ಷನೂ ನಿಮ್ಮ ಪೋರ್ಟ್ಫೋಲಿಯೋನ ತಪ್ಪದೆ ರೀಬ್ಯಾಲೆನ್ಸ್ ಮಾಡಿ. ಉದಾಹರಣೆಗೆ ನಿಮ್ಮ ಈಕ್ವಿಟಿ ಪೋರ್ಷನ್ ಎಪ್ಪತ್ತು ಪರ್ಸೆಂಟ್ರಿಂದ ಎಂಬತ್ತು ಪರ್ಸೆಂಟ್ ಆಗಿ ಗೋಲ್ಡ್ ಮತ್ತು ಬಾಂಡ್ಸ್ ಪೋರ್ಷನ್ನಲ್ಲಿ ಕಡಿಮೆ ಆಗಿದ್ರೆ ಈಕ್ವಿಟಿ ಪೋರ್ಷನ್ನಲ್ಲಿ ಪ್ರಾಫಿಟ್ ಬುಕ್ ಮಾಡಿ ಮತ್ತು ಈಕ್ವಿಟಿ ಪೋರ್ಷನ್ನ ಎಪ್ಪತ್ತು ಪರ್ಸೆಂಟ್ಗೆ ಕಡಿಮೆ ಮಾಡಿ. ಅದರಲ್ಲಿ ಬಂದಿರೋ ಪ್ರಾಫಿಟ್ನ ಗೋಲ್ಡ್ ಅಥವಾ ಬೇರೆ ಅಸೆಟ್ ಮೇಲೆ ಇನ್ವೆಸ್ಟ್ ಮಾಡಿ. ಇನ್ ಕೇಸ್ ನಿಮಗೆ ವಯಸ್ಸಾಗಿದ್ದು ಅರ್ನಿಂಗ್ ಇಯರ್ಸ್ ಜಾಸ್ತಿ ಇಲ್ಲ ಅಂದರೆ ನಿಮ್ಮ ಈಕ್ವಿಟಿ ಪೋರ್ಷನ್ನ ಕಡಿಮೆ ಮಾಡೋಕೆ ಕನ್ಸಿಡರ್ ಮಾಡಬೇಕು. ನಿಮ್ಮ ಲಾರ್ಜರ್ ಪೋರ್ಷನ್ ಆಫ್ ಫಂಡ್ಸ್ನ ಕಡಿಮೆ ವಾಲೆಟೈಲ್ ಇರುವಂಥ ಡೆಟ್ ಫಂಡ್ಸ್ ಮತ್ತು ಬಾಂಡ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡೋಕೆ ಕನ್ಸಿಡರ್ ಮಾಡಿ. ನೀವು ಯಾವ ಥರದ ಪ್ರಪೋರ್ಷನ್ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನಿಮ್ಮ ಏಜ್ ಹಾಗೂ ರಿಸ್ಕ್ ಟಾಲರೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಇಲ್ಲಿ ಪ್ರಮುಖ ಅಂಶ ಏನಂದರೆ ನೀವು ಅಸೆಟ್ ಅಲೋಕೇಶನ್ ಮಾಡೋದು ಹಾಗೆ ಅದನ್ನು ಪೀರಿಯಾಡಿಕಲಿ ರೀಬ್ಯಾಲೆನ್ಸ್ ಮಾಡ್ತಾ ಇರೋದು. ನೀವು ನಿಮ್ಮ ಅಸೆಟ್ ಅಲೋಕೇಶನ್ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ.
I hope ಈ ಪರ್ಸನಲ್ ಫೈನಾನ್ಸ್ ಸೀರೀಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಬೇರೆ ಯಾವುದಾದ್ರೂ ಟಾಪಿಕ್ ಡಿಸ್ಕಸ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ನಮಗೆ ತಿಳಿಸಿ.